ನಮ್ಮೂರಲ್ಲಿ ಒಂದು ಐನೂರು ಮೂವತ್ತು ಚಿಲ್ಲರೆ ಓಟ್ ಐತೆ. ಅದರಲ್ಲಿ ಬಂದುಬಿಟ್ಟು ನಮ್ಮದೊಂದು ನಾನ್ನೂರು ಓಟು ಪೋಲಾಗಿ ನಾನ್ನೂರು vote B J D S ಬಿದ್ದೈತೆ ಅಂತ ನಾವು ಭಾವಿಸಿದ್ದೀವಿ. ಖಂಡ ಖಂಡಿತವಾಗಿ ಬಿದ್ದೈತೆ. ನಾನ್ನೂರು ಓಟು ನಮ್ಗೆ ಜೆ ಡಿ ಎಸ್ ಬಂದೈತೆ. ಎಲ್ಲರೂ ಮೋದಿಜಿ ನೋಡಿಬಿಟ್ಟು ಓಟ್ ಮಾಡಬೇಕು ಅಂತ ನಿರ್ಧಾರ ಮಾಡಿಕೊಂಡಿದ್ದಾರೆ. ದೇಶಕ್ಕೆ ಮಾಡಿದ ಅನುಕೂಲಗಳೆಲ್ಲ ಎಲ್ರಿಗೂ ಗೊತ್ತಿದೆ. ಅದರಿಂದ ನಾವೆಲ್ಲರೂ ಸೇರಿ ಮೈತ್ರಿ ಸರ್ಕಾರ ಮಲ್ಲೇಶ್ ಬಾಬು ಅವರಿಗೆ ಮತವನ್ನು ನೀಡಿದ್ದೇವೆ.
ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಏನಂತ ಹೇಳಿ?
ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಎರಡು ಸಾವಿರ ಕೊಡ್ತಾರೆ, ಗಂಡ ಹತ್ರ ಮೂರು ಸಾವಿರ ತಗೊಳ್ತಾರೆ. ನೂರು ರೂಪಾಯಿ ಜಾಸ್ತಿ ಮಾ- ಎಣ್ಣೆ ಮೇಲೆ ಎಷ್ಟು ಜಾಸ್ತಿ ಮಾಡಿದ್ರೆ ನಿಮಗೂ ಗೊತ್ತು, ನಮ್ಗೆ ಎಲ್ರಿಗೂ ಗೊತ್ತು. ಇವಾಗ ಅಕ್ಕಿ ಕೊಡ್ತೀವಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದಾರಲ್ಲ, ಅಕ್ಕಿ ಎಲ್ಲಿ ಯಾರು ಕೊಡ್ತಾರೆ? ಅದು ಮೋದಿಜಿಯವ್ರು ಕೊಡ್ತಾ ಇರೋ ಅಕ್ಕಿನೇ ಐದು ಕೆ ಜಿ ನಮ್ಗೆ ಕೊಡ್ತಾ ಇದ್ದಾರೆ. ನೀವು ಕಾಸು ಹಾಕ್ತೀವಿ ಅಂತ ಎಲ್ಲಿ ಹಾಕ್ತಾರೆ ಕಾಸು? ಯಾರ ಅಕೌಂಟ್ ಖಾತೆ ಬಂದೈತೆ ಕಾಸು? ಅಷ್ಟೇ ಕಾಂಗ್ರೆಸ್ ಬರೋದು. ಅವ್ರು ಹೇಳೋ ಗ್ಯಾರಂಟಿಗಳು ಒಂದು ನಿಲ್ಲಲ್ಲ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಶ್ರೀನಿವಾಸ ನಾಯ್ಡು ಅಂತ, ಕಂಗಾನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ನಾವು ಬಿ ಜೆ ಪಿ, ಇಲ್ಲಿ B J P J D S ಮೈತ್ರಿಕೂಟ ಆಗಿ ಆ, ನಾವು ಜೆ ಡಿ ಎಸ್ ಸಪೋರ್ಟ್ ಮಾಡ್ತಾಯಿದ್ದೀವಿ. ನಾನ್ನೂರು ಓಟ್ ಪೋಲಿಂಗ್ ಆಗೈತೆ. ನಮ್ದು ಮುನ್ನೂರು ಮುನ್ನೂರೈವತ್ತು ಓಟ್ ಬರ್ತದೆ. ನಾವು ಸುಧಾಕರ್ ರೆಡ್ಡಿ, ಆ, ಜಗನ್ನಾಥ್ ಅಂತ, ಮುರಳಿ, ಆ, ನಾಗರಾಜು, ಮಣಿ ಇವರೆಲ್ಲ ಸೇರಿ ಮಾಡ್ತಾಯಿದ್ದೀವಿ.
ಒಟ್ಟಾಗಿ.